ಎಲ್ರಿಗೂ ನಮಸ್ಕಾರ. ನಾನು ವಿಶ್ವನಾಥ್ ಅಂತೇಳಿ, Yogavana Betta Chitradurga. ಇವತ್ತಿನ ದಿವಸ ನಮ್ಮ ಲಿವರ್ ನೀವು ಕೇಳಿದ್ದೀರಿ, ನೂರಕ್ಕೆ ಎಪ್ಪತ್ತು ಪರ್ಸೆಂಟ್ ಜನಗಳಿಗೆ ಫ್ಯಾಟಿ ಲಿವರ್ ಅಂತ ಬರ್ತಾ ಇದೆ. ಯಾವುದೇ ಸ್ಕ್ಯಾನ್ ಮಾಡಿಸ್ಲಿ, ಅಬ್ಡಮನ್ ಸ್ಕ್ಯಾನ್ ಮಾಡಿಸಿರ್ಬೋದು, ಯು ಎಸ್ ಜಿ ಸ್ಕ್ಯಾನ್ ಮಾಡಿಸಿ, ಯಾವುದೇ ಸ್ಕ್ಯಾನ್ ಮಾಡಿಸಿದ್ರೂ ಕೂಡ ನಿಮಗೆ ಬರ್ತಾ ಇರೋದಲ್ಲಿ fatty liver grade first, ಗೆ ಗ್ರೇಡ್ ಟು, ಗ್ರೇಡ್ ಸೆಕೆಂಡ್ ಅಂತೇಳಿ. ಇದು ಏನು, ಯಾಕೆ ಈ ರೀತಿ ಫ್ಯಾಟಿ ಲಿವರ್ ಆಗ್ತಾಯಿದೆ? ಇದು ಆಗ್ತಾ ಇರೋದು ನಾವು ಸೇವಿಸುವಂಥ ಆಹಾರದಲ್ಲಿ ಸಿಗದೇ ಇರುವಂಥ ಪ್ರೋಟೀನ್ ಆಗಿರ್ಬೋದು, ಮಿನರಲ್ಸ್ ಆಗಿರ್ಬೋದು, ಕಾರ್ಬೋಹೈಡ್ರೇಟ್ಸು, ಪ್ಲಸ್ ನಮಗೆ ಸಿಗದೇ ಇರುವಂಥದ್ದು ನಾರಿನಂಶ ಅಂದರೆ ಫೈಬರ್ ಕಂಟೆಂಟ್ಸ್, ಇವೆಲ್ಲವೂ ಕೂಡ ಸಮ ಪ್ರಮಾಣದಲ್ಲಿ ನಮಗೆ ಸಿಗೋದು ಆಹಾರದಲ್ಲೇ. ಆದರೆ ನಮಗೆ ಈಗ ಇವತ್ತಿನ ದಿವಸ ಏನಾಗ್ತಾಯಿದೆ ಅಂದರೆ, ನಾವು ಹೆಚ್ಚೆಚ್ಚು ಬೇಕ್ರಿ ಐಟಮ್ಸ್ಗಳಾಗಿರ್ಬೋದು, ಮತ್ತು ಬೇರೆ ಅಂಗಡಿಗಳಲ್ಲಿರೋ ಸಿಗುವಂಥ ರೆಡಿಮೇಡು ಪದಾರ್ಥಗಳಾಗಿರ್ಬೋದು, ಆಹಾರಕ್ಕೆ ಬಳಸುವಂಥ ಪದಾರ್ಥಗಳು, ಮತ್ತು ಹೆಚ್ಚೆಚ್ಚು ನಾವು ತರಕಾರಿಗಳನ್ನು ಬಳಸದೇ ಇರುವಂಥದ್ದು, ಸೊಪ್ಪನ್ನು ಬಳಸದೇ ಇರುವಂಥದ್ದು, ಡ್ರೈ ಫ್ರೂಟ್ಸ್ಗಳನ್ನು ಬಳಸದೇ ಇರುವಂಥದ್ದು, ಹಣ್ಣುಗಳನ್ನು ತಿನ್ನದೇ ಇರುವಂಥದ್ದು. ಇವತ್ತು ನಾವು ಏನು ಮಾಡ್ತಾಯಿದ್ದೀವಿ, ನೀರನ್ನು ಕೂಡ ನಾವು ಆರ್ ಒ ವಾಟ್ರ್ ಅಂತೇಳಿ ಡಿಸ್ಟಿಲ್ಡ್ ವಾಟ್ರ್ ಥರ ಕುಡಿತಾ ಇದ್ದೀವಿ. ಯಾಕೆಂದರೆ ನೀರಿನಲ್ಲಿ ಸಿಗುವಂಥ ಅಂಶಗಳು ನಮಗೆ ಸಿಗ್ತಾ ಇಲ್ಲ. ಯಾಕೆಂದರೆ ಎಲ್ಲ ನೀರನ್ನು ನಾವು ಇವತ್ತಿನ ದಿವಸ ಆರ್ ಒ ವಾಟ್ರ್ ಅಂತೇಳಿ ಬಾಟ್ಲಿ ನೀರನ್ನೇ ಬಳಸ್ತಾ ಇದ್ದೀವಿ. ಹಾಗಾಗಿ ಅದು ಕೂಡ ನಮಗೆ ನೋವುಗಳಿಗೆ ಕಾರಣ ಆಗ್ತದೆ, ಮೂಳೆಗಳ ಸಮಸ್ಯೆಗಳು. ಹಾಗಾಗಿ ಅದನ್ನೆಲ್ಲ ನಾವು ತಪ್ಪಿಸ್ಬೇಕು ಅಂದರೆ ನಾವು ಮೊದಲಿನ ಒಂದು ಏನಿದೆಯೋ ನಮ್ಮ ಹಿರಿಯರು ಏನು ಮಾಡ್ಕೊಂಡು ಬಂದಿದ್ದರು ಆ ಒಂದು ರೀತಿಯಲ್ಲೇ ನಾವು ಆಹಾರ ಪದ್ಧತಿನ ರೂಢಿಸ್ಕೋಬೇಕಾಗ್ತದೆ. ಇದರಲ್ಲಿ ಮುಖ್ಯವಾಗಿ ಫ್ಯಾಟಿ ಲಿವರ್ ಅಂತೇಳಿ ಲಿವರ್ಗೆ ಸಂಬಂಧಪಟ್ಟಿದ್ದು. ಈಗ ನಾವೇನು ಮಾಡ್ತೀವಿ, ಲಿವರ್ ಅಂದ ತಕ್ಷಣ ಅದನ್ನು ಕಡೆಗಣನೆ ಮಾಡ್ತಾಯಿದ್ದೀವಿ. ಯಾಕೆಂದರೆ ಲಿವರ್ ಯಾಕೆ ಫ್ಯಾಟಿ ಆಗ್ತಾಯಿದೆ ಅದನ್ನು ನಾವು ತಿಳ್ಕೊಳ್ತಾ ಇಲ್ಲ. ಲಿವರ್ದು ಏನು ಕೆಲಸ? ಲಿವರು ಜೀರ್ಣ ಏನಾಗಿರುತ್ತೋ ನಾವು ಮಾಡಿದ ಊಟ ಅದನ್ನು ರಕ್ತಕ್ಕೆ ಬಿಡುಗಡೆ ಮಾಡ್ತಾ ಇರುತ್ತೆ. ರಕ್ತಕ್ಕೆ ಬಿಡುಗಡೆ ಮಾಡಿ ರಕ್ತದಲ್ಲಿರೋ ಪೋಷಕಾಂಶಗಳು ಆಯಾ ಒಂದು ಭಾಗಗಳಿಗೆ, ಅಂದರೆ ಆರ್ಗನ್ಗಳಿಗೆ, ಅಂದರೆ ಲಿವರ್ ಇರ್ಬ ಮತ್ತು ನಮಗೆ ಹಾರ್ಟ್ ಇರ್ಬೋದು, ಕಿಡ್ನಿ ಇರ್ಬೋದು, ಥೈರಾಯ್ಡ್ ಇರ್ಬೋದು, ಈ ಥರ ಗ್ರಂಥಿಗಳಿಗೆ ಮತ್ತು ನಮ್ಮ ಒಂದು ಆರ್ಗನ್ಗಳಿಗೆ ಸಪ್ಲೈ ಮಾಡುವಂಥ ಪ್ರೋಟೀನ್ ಆಗಿರ್ಬೋದು, ವಿಟಮಿನ್ಸ್ಗಳಾಗಿರ್ಬೋದು, ಫೈಬರ್ ಕಂಟೆಂಟ್ಸ್ ಆಗಿರ್ಬೋದು, ಇವನ್ನೆಲ್ಲ ರಕ್ತದಿಂದಲೇ ಸಪ್ಲೈ ಆಗ್ತಾಯಿರುತ್ತೆ. ಈಗ ನಾವು ಎಕ್ಸಾಂಪಲ್ ಒಂದು ಹೇಳೋದಾದರೆ, ಲಿವರ್ ಅನ್ನೋದು ಒಂದು ಪೋಸ್ಟ್ ಆಫೀಸ್ ಇದ್ದಂಗೆ. ಪೋಸ್ಟ್ ಆಫೀಸ್ ಗೊತ್ತಲ್ಲ ನಿಮಗೆ. ಆದರೆ ರಕ್ತ ಅನ್ನೋದು ಪೋಸ್ಟ್ ಮ್ಯಾನ್ ಇದ್ದಂಗೆ. ಪೋಸ್ಟ್ ಮ್ಯಾನ್ ಅಂದರೆ ಎಲ್ಲೆಲ್ಲಿ ಏನೇನು ಬೇಕೋ ಅದನ್ನು ಏನೇನು ಬಂದಿರ್ತೋ ಅಡ್ರೆಸ್ಗೆ ಹೋಗ್ಬಿಟ್ಟು ಆ ಒಂದು ಪತ್ರಗಳನ್ನು ತಲುಪಿಸೋದು, ಪಾರ್ಸಲನ್ನು ತಲುಪಿಸುವಂಥ ಕೆಲಸ ಮಾಡ್ತಾನೆ. ಆ ರೀತಿ ನಮ್ಮ ಲಿವರು ಪೋಸ್ಟ್ ಆಫೀಸ್ ಥರ ಕೆಲಸ ಮಾಡೋದು, ನಮ್ಮ ರಕ್ತ ಅದನ್ನು ಸಪ್ಲೈ ಮಾಡ್ತಾ ಒಂದು ಪೋಸ್ಟಲ್ಲಿ ಬಂದಿರೋವಂಥ ವಸ್ತುಗಳನ್ನು ಆಯಾ ಅಡ್ರೆಸ್ಗೆ ತಲುಪಿಸುವಂಥ ಕೆಲಸ, ಅಂದರೆ ಪೋಸ್ಟ್ಮ್ಯಾನ್ ಕೆಲಸ ಮಾಡ್ತಾಯಿದೆ. ಇಷ್ಟನ್ನು ನಾವು ಅರ್ಥ ಮಾಡ್ಕೋಬೇಕು. ಲಿವರು ನಮ್ಮ ಶರೀರದಲ್ಲಿ ದೊಡ್ಡ ಅಂಗ, ಅದೇ ನಮಗೆ ಬೇಕಾಗಿರೋದು. ಅದನ್ನು ನಾವು ಸರಿಯಾಗಿ ಕಾಪಾಡ್ಕೋಬೇಕು ಅಂದರೆ ಬ್ಯಾಡ್ ಹ್ಯಾಬಿಟ್ಸ್ ಆಗಿರ್ಬೋದು, ದುಶ್ಚಟಗಳಾಗಿರ್ಬೋದು, ಬೇಡದೇ ಇರುವಂಥ ಜಂಕ್ ಫುಡ್ ಆಗಿರ್ಬೋದು, ಪದೇ ಪದೇ ಎಣ್ಣೆಲಿ ಕರೆದದ್ದನ್ನು ತಿನ್ನೋದ್ರಿಂದ ಆಗಿರ್ಬೋದು, ನಂತರ ಬೇಕ್ರಿ ಪ್ರಾಡಕ್ಟ್ ಐಟಮ್ಗಳಾಗಿರ್ಬೋದು, ಸಕ್ಕರೆ ಆಗಿರ್ಬೋದು, ಇವನ್ನೆಲ್ಲ ನಾವು ಆದಷ್ಟು ಕಡಿಮೆ ಮಾಡೋದ್ರಿಂದ, ಕಡಿಮೆ ಮಾಡೋದು ಅನ್ನೋದಕ್ಕಿಂತ ಬಿಡ್ತಾ ಬಂದರೆ ಒಳ್ಳೆಯದು. ನಂತರ ಸೂರ್ಯನ ಬಿಸಿಲನ್ನು ನಾವು ಹೆಚ್ಚು ಬೀಳಿಸ್ಕೊಳ್ಳೋದಿಲ್ಲ, ಅದು ಕೂಡ ನಮ್ಮ ಲಿವರ್ಗೆ ಮೆಟಾಬಾಲಿಕ್ ಸಿಸ್ಟಮ್ ಅಂತೀವಿ, ಚಯಾಪಚಯ ಕ್ರಿಯೆ ನಡಿಲಿಕ್ಕೆ ಬಯೋಮೆಟ್ರಿಕ್ ಸಿಸ್ಟಮ್ ಮತ್ತು ಬಯೋ ಕೆಮಿಸ್ಟ್ರಿ ಸಿಸ್ಟಮ್ ನಮ್ಮ ಶರೀರದಲ್ಲಿ ಏನು ಆಗಬೇಕು ಅದನ್ನೆಲ್ಲ ಸರಿ ಮಾಡಲಿಕ್ಕೆ ನಮ್ಮ ಸೂರ್ಯನ ಬಿಸಿಲು ಕೂಡ ಒಂದು ಬೇಕಾಗ್ತದೆ. ಒಳ್ಳೆ ಗಾಳಿ, ಗಾಳಿಯಲ್ಲಿರೋ ಆಮ್ಲಜನಕ ನಮ್ಮ ರಕ್ತದಲ್ಲಿ ಸೇರ್ಕೊಂಡ್ಬಿಟ್ಟು ಇರೋ ತೊಂದರೆಗಳನ್ನು ಸರಿ ಮಾಡಿಕೊಳ್ಳಿಕ್ಕೆ, ನಮ್ಮ ಆರ್ಗನ್ಗಳನ್ನು ಚೆನ್ನಾಗಿ ಇಟ್ಕೊಳ್ಳಿಕ್ಕೆ ಬೇಕಾಗ್ತದೆ. ಹಾಗಾಗಿ ಒಳ್ಳೆ ಗಾಳಿ ಬೇಕಾಗ್ತದೆ. ಕುಡಿಯೋ ನೀರು ಕೂಡ ಶುದ್ಧವಾಗಿರಬೇಕು. ನಂತರ ನಮ್ಮ ಊಟನೂ ಕೂಡ ತರಕಾರಿ, ಸೊಪ್ಪು, ಹಣ್ಣುಗಳಿಂದ ಆಗಿರುವಂಥದ್ದಾಗಿರಬೇಕು. ಇಷ್ಟನ್ನು ನಾವು ಸರಿ ಮಾಡ್ಕೊಂಡ್ರೆ ನಮ್ಮ ಆರೋಗ್ಯ ಹೆಚ್ಚುತ್ತಾ ಹೋಗ್ತದೆ. ಹಾಗಾಗಿ ನೀವು ಏನಾದ್ರು ನಿಮಗೆ ಸಮಸ್ಯೆಗಳು, ಆರೋಗ್ಯದ ಸಮಸ್ಯೆಗಳು ಇತ್ತು ಅಂದರೆ ಒಮ್ಮೆ ನೀವು ನಮ್ಮ ಯೋಗವನ ಬೆಟ್ಟಕ್ಕೆ ಭೇಟಿ ಕೊಟ್ಟು ತಮ್ಮ ಒಂದು ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೋಬೋದು ಅಂತ ಹೇಳ್ತಾ ನಾನು ಇವತ್ತಿನ ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರಗಳು.